Hi friends, welcome back to Maitri's Cooking and Creations. ಇವಾಗ ಮಳೆಗಾಲ ಆಗಿರೋದಕ್ಕೆ ಸಾಯಂಕಾಲ ಎಲ್ಲ ತುಂಬ ಬಿಸಿ ಬಿಸಿಯಾಗಿ ಬೇಗನೆ ಏನಾದರೂ ಗರಿಗರಿಯಾಗಿ ತಿನ್ನಬೇಕು ಅಂತ ಅನ್ಸುತ್ತೆ ಅಲ್ವಾ, ಖಾರ ಖಾರವಾಗಿ. ಅದಕ್ಕೋಸ್ಕರ ನಾನಿವತ್ತು ಈಸಿಯಾದಂಥ ಒಂದು ಪಕೋಡವನ್ನು ಮಾಡೋದು ಹೇಗೆ ಅಂತ ನಿಮಗೆ ಹೇಳೋದಕ್ಕೆ ಬಂದೆ. ಇದನ್ನು ನಾನು ಜೀಗುಜ್ಜೆ ಬೇರ್ ಹಲಸು ಅಂತ ಕರೀತಾರಲ್ವ, ಅದರಿಂದ ಮಾಡಿರುವಂಥ ಪಕೋಡ. ಇದನ್ನು 5 ನಿಮಿಷಕ್ಕೆಲ್ಲನೇ ನಾವು ಮಾಡ್ಕೊಂಡು ತಿನ್ಬೋದು. ತುಂಬ ಬೇಗ ಆಗುವಂಥ ರೆಸಿಪಿ. ನಿಮಗೇನಾದರೂ ಇದು ಸಿಕ್ಕಿಲ್ಲ ಅಂತಾದರೆ, ಬೇರಲ್ಸು ಸಿಕ್ಕಿಲ್ಲ ಅಂತಾದರೆ ನೀವು ಇದೇ ವಿಧಾನದಲ್ಲಿ ಆಲೂಗಡ್ಡೆನೋ ಬದನೆಕಾಯೋ ಯಾವ್ದು ಬೇಕಾದರೂ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಬಹುದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಫಸ್ಟ್ ಒಂದು ಬೌಲ್ನಲ್ಲಿ 2 ಚಮಚದಷ್ಟು ಕಡಲೆ ಹಿಟ್ಟು, 2 ಚಮಚ ಕಾರ್ನ್ಫ್ಲೋರು, 1 ಚಮಚದಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಂಡೆ. ನಂತರ ನಾನು ಇದಕ್ಕೇನೆ 1 ಚಮಚದಷ್ಟು ಇಂಗು, ಜೀರಿಗೆ ಮತ್ತು ಓಂಕಾಳು ಇವನ್ನು ಸೇರಿಸಿ ನಾನು ಪೌಡರ್ ಮಾಡಿಟ್ಕೋತೀನಿ. ಯಾವಾಗಾದರೂ ಪಕೋಡಕ್ಕೆ ಹಾಕಲಿಕ್ಕೆ ಅರ್ಜೆಂಟಲ್ಲಿ ಸಿಗುತ್ತೆ ಅಂತ ಆ ಪೌಡರನ್ನು 1 ಚಮಚ ಹಾಕಿದ್ದೀನಿ. ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸಿನ ಪೇಸ್ಟನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸಿನ ಪೇಸ್ಟ್ ಅಥವಾ ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಈ ಥರ ವೆದರ್ಗೆ ಈ ಸೂಜಿ ಮೆಣಸಿನ ಪೇಸ್ಟು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಖಾರನೂ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ನಾನು ಸೂಜಿ ಮೆಣಸಿನ ಪೇಸ್ಟನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಅದನ್ನು ನಾನು ಹಸಿದೆ ತೊಗೊಂಬಂದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ನಂತರ ಕಲರ್ಗೆ ಅರಿಶಿಣ ಹಾಕಿದ್ದೀನಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡು ಬೋಂಡಾ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ತುಂಬಾ ಬೇಗ ಆಗುತ್ತೆ, ನೀವು ಕೂಡ ಮಾಡಿ ನೋಡಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನೋಡಿ, ಇವಾಗ ನಾನು ಕಲಿಸ್ಕೊಂಡು ಒಂದು 5 ನಿಮಿಷ ಬಿಟ್ಕೋತೀನಿ. ಯಾಕೆಂದರೆ ನಾನು ಸ್ವಲ್ಪ ರವೆಯನ್ನು ಸೇರಿಸಿರೋದ್ರಿಂದ ರವೆ ಚೆನ್ನಾಗಿ ನೆನೀಲಿ ಅಂದ್ಬಿಟ್ಟು 5 ನಿಮಿಷ ಬಿಟ್ಟಿದ್ದೀನಿ. ನಂತರ ನಾನು 1 ಚಮಚದಷ್ಟು ಲಿಂಬು ರಸವನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಲಿಂಬು ರಸವನ್ನು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಆಗುತ್ತೆ. ಬೇಕಿದ್ದರೆ ನೀವು ಅರ್ಧ ಚಮಚ ಚಾಟ್ ಮಸಾಲ ಕೂಡ ಸೇರಿಸ್ಕೊಳ್ಬೋದು ಲಿಂಬು ರಸದ ಬದಲಾಗಿ. ನಾನಿಲ್ಲಿ ಲಿಂಬು ರಸವನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನು ಜೀಗುಜ್ಜೆ ಬೇರಲ್ಸಿದನ್ನು ಕಟ್ ಮಾಡ್ಕೊಂಡಿದ್ದೀನಿ, ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು ಅಂತಿಲ್ಲ, ನಾರ್ಮಲಾಗಿ ಕಟ್ ಮಾಡಿಕೊಂಡು ಇದನ್ನು ನಾವು ಮಾಡಿರುವಂಥ ಮಿಶ್ರಣದಲ್ಲಿ ಅದ್ಕೊಂಡು ನಾನು ಕರಿತಾ ಇದ್ದೀನಿ. ನಾನು ಯಾವಾಗಲೂ ಫ್ರೈ ಮಾಡೋ ಹೊತ್ತಿಗೆ ತುಂಬ ಎಣ್ಣೆಯನ್ನು ಹಾಕ್ಕೊಳ್ಳಲ್ಲ, ಯಾಕೆಂದರೆ ನಾವು ಒಂದು ಸಲ ಫ್ರೈ ಮಾಡಿರುವಂಥ ಎಣ್ಣೆಯನ್ನು ಮತ್ತೆ ರಿಯೂಸ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಕರಿತೀನಿ. ನೀವು ಕೂಡ ಅಷ್ಟೇ, ತುಂಬ ಎಣ್ಣೆಯನ್ನು ಯೂಸ್ ಮಾಡಬೇಡಿ ಫ್ರೆಂಡ್ಸ್. ಒಂದು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ, ಎಣ್ಣೆನೂ ವೇಸ್ಟ್ ಆಗಲ್ಲ ಮತ್ತು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಅಂತ. ನೋಡಿ, ಎಷ್ಟೊಂದು ಚೆನ್ನಾಗಿ ಗರಿಗರಿಯಾಗಿ ಆಗಿದೆ ಅಂತ ನೀವು ನೋಡ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನಾನು ಇನ್ನೊಂದು ತರಹದ ರೆಸಿಪಿಯನ್ನು ಮಾಡಿದ್ದೀನಿ. ತುಂಬ ಎಣ್ಣೆಯನ್ನು ತಿನ್ನಲ್ಲ ಅನ್ನೋರಿಗೆ ನಾನು ಇದನ್ನು ತವಾ ಫ್ರೈ ಮಾಡಿದ್ದೀನಿ, ಶಾಲು ಫ್ರೈ ಅನ್ನೋ ಥರ ಮಾಡಿದ್ದೀನಿ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆದರೆ ಇದು ಮಾತ್ರ ಬಿಸಿಯಾಗಿರುವಾಗಷ್ಟೇ ಚೆನ್ನಾಗಿರುತ್ತೆ. ತಣ್ಣಗಾದ ನಂತರ ಸ್ವಲ್ಪ ನಾರಿನ ಥರ ಆಗುತ್ತೆ, ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಥರ ಆಗಲ್ಲ. ಆದರೆ ಬಿಸಿ ಇದ್ದಾಗಲೇ ನಾವು ಮಾಡ್ಕೊಂಡು ತಿನ್ಬೋದಲ್ಲ. ಇದಕ್ಕೂ ಕೂಡ ಅಷ್ಟೇ ನಾನಿಲ್ಲಿ ಕಡಲೆ ಹಿಟ್ಟನ್ನು ಒಂದೇ ಚಮಚ ಹಾಕಿದ್ದೀನಿ, 2 ಚಮಚ ಕಾರ್ನ್ಫ್ಲೋರು, 2 ಚಮಚ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಶಾಲು ಫ್ರೈ ಮಾಡೋದಕ್ಕೋಸ್ಕರ ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡ್ರೆ ತುಂಬ ನಾರಾಗುತ್ತೆ ಅಂತ. ನಾನು ಇದಕ್ಕೆ ಉಪ್ಪನ್ನು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಅದೇ ಸೇಮ್ ಅದೇ ಪೇಸ್ಟನ್ನೇ ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಜೀರಿಗೆ, ಇಂಗು ಮತ್ತು ಓಂಕಾಳು ಇದನ್ನು ಹಾಕಿರುವಂತಹ ಪೇಸ್ಟನ್ನು ನಾನಿಲ್ಲಿ 1.5 ಚಮಚದಷ್ಟು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಇಲ್ಲೂ ಕೂಡ ಅಷ್ಟೇ ನಾನಿಲ್ಲಿ ಖಾರಕ್ಕೆ ಕಾಂದಾರಿ ಮೆಣಸು, ಬರ್ಡ್ I chilli ಇದರ ಪೇಸ್ಟನ್ನು ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಖಾರ ಇರಲಿ ಅಂದ್ಕೊಂಡು. ನಿಮ್ಮ ಖಾರಕ್ಕೆ ತಕ್ಕಷ್ಟು ನೀವು ಯಾವುದೇ ಖಾರವನ್ನು ಕೂಡ ಸೇರಿಸ್ಕೊಳ್ಬೋದು. ಅರಿಶಿಣ ಪುಡಿಯನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ಥರ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಆದರೆ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ತುಂಬ ತೆಳಿಗೆ ಮಾಡಿಕೊಂಡ್ರೆ ನಾವು ಶಾಲೋ ಫ್ರೈ ಮಾಡೋದಕ್ಕೋಸ್ಕರ ಅದು ಆಮೇಲೆ ತವಾದಲ್ಲೆಲ್ಲ ಹರಡಿ ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ಬೇಕಾಗತ್ತೆ ಇದನ್ನು. ಕೂಡ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದಾದಂಥ ಪೀಸನ್ನು ಬೇಕಾದರೆ ಕಟ್ ಮಾಡ್ಕೊಳ್ಬೋದು. ಜೀಗುಜ್ಜೆ ಅಂದರೆ ಬೇರಲ್ಸನ್ನು ನೀವೇನಂತೀರಾ ಇದಕ್ಕೆ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ. ಬೇರೆ ಬೇರೆ ಹೆಸರಿಂದ ಕರಿಬೋದಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ ಮಿಕ್ಸ್ ಆಯಿತು. ನಾನು ಇದಕ್ಕೂ ಕೂಡ ಲಿಂಬು ರಸವನ್ನು ಹಾಕ್ತಾಯಿದ್ದೀನಿ. ನಾನು ಯಾವುದೇ ಬೇರೆ ಮಸಾಲವನ್ನು ಯೂಸ್ ಮಾಡಿಲ್ಲ, ನೀವು ನೋಡ್ಬೋದು. ಬೇಕಿದ್ದರೆ ಚಾಟ್ ಮಸಾಲವನ್ನು ನೀವು ಹಾಕ್ಕೊಳ್ಬೋದು. ತುಂಬಾ ಬೇಗ ಆಗುತ್ತೆ ನೋಡಿ ರೆಸಿಪಿ ಎಲ್ಲ. ಈ ಥರ ನಾನು ಮೊದಲೇ ಕಟ್ ಮಾಡಿಕೊಂಡಂತಹ ಜೀಗುಜ್ಜೆಯನ್ನು ಹಾಕ್ಕೊಂಡು ನಾನಿಲ್ಲಿ ಹಿಟ್ಟಿನಲ್ಲಿ ಅದ್ದುಕೊಂಡು ನಾನಿಲ್ಲಿ ಶಾಲು ಫ್ರೈ ಮಾಡ್ತಾಯಿದ್ದೀನಿ. ತವಾ ತುಂಬ ಕಾದಿರಬಾರ್ದು, ತುಂಬ ಕಾದ್ಬಿಟ್ರೆ ತುಂಬ ಕಪ್ಪಗಾಗತ್ತೆ. ನಮ್ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ಗರಿ ಗರಿ ಆಗಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಬೇಯಿಸ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿಯೇ ಬೇಯಿಸ್ಕೊಳ್ಬೋದು. ಇದು ತುಂಬಾ ಬೇಗ ಬೇಯುತ್ತೆ ಕೂಡ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಊರಲ್ಲಿ ಯಾವ ಥರ ಹೇಳ್ತೀರಿ ನೀವು ಈ ಬೇರೆ ಹಲಸನ್ನು ಅಂತ ಕೂಡ ನನಗೆ ಹೇಳಿ. ಬೇರೆ ಬೇರೆ ಹೆಸರಿಂದ ಕರೀತಾರಲ್ವ ಬೇರೆ ಬೇರೆ ಊರಿನಲ್ಲಿ, ಅದಕ್ಕೋಸ್ಕರ ನಿಮ್ಮ ಊರಿನಲ್ಲಿ ಯಾವ ಥರ ಹೇಳ್ತೀರಿ ಅಂತಾನು ನೀವು ಖಂಡಿತ ನನಗೆ ಕಾಮೆಂಟಲ್ಲೇ ತಿಳಿಸಿ. ನಾನು ಇದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆಯನ್ನು ಸ್ವಲ್ಪ ಹಾಕಿ ನಾನು ಶಾಲು ಫ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಎಣ್ಣೆ ಹಾಕಿಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ ಅಂದ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೆಂಪಗಾಗಿ ನಾನು ಬೇಯಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕು ನೀವು ಆ ಥರ ಬೇಯಿಸ್ಕೋಬೋದು ಅಂತ ಅಂದೆ ಅಲ್ವಾ ನಾನಿಲ್ಲಿ.
ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ನನ್ನ ಚಾನಲನ್ನು ನೋಡ್ತಾ ಇರಿ, ವಿಡಿಯೋವನ್ನು ಶೇರ್ ಮಾಡ್ತಾ ಇರಿ. Bye bye friends.